ನಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಇದರಲ್ಲಿ ಭಾಗಿಯಾಗಬೇಕು ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ತೀನಿ. ಮತ್ತೊಮ್ಮೆ all the very best to ಭುವನಂ ಗಗನಂ. February 14 ಪ್ರೇಮಿಗಳ ದಿನದಂದು ಈ ಒಂದು ಹೊಸ ಚಿತ್ರ ತೆರೆ ಮೇಲೆ ಬರ್ಲಿಕ್ಕೆ ಸಜ್ಜಾಗಿದೆ. ಪ್ರೀತಿಯನ್ನ ಸಂಭ್ರಮಿಸುವಂತ ಚಿತ್ರ, ಪ್ರೀತಿಯನ್ನ ಪ್ರೇಮಿಸುವಂತ ಚಿತ್ರ ಭುವನಂ ಗಗನಂ. ಸೊ ಹಾಗೆ ನಮ್ಮ ಮಹೇಶ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು ಸರ್, ಪ್ಲೀಸ್.
ಡೈರೆಕ್ಟರ್, ಹೀರೋಯಿನ್ಗಳು ಯಾರು ಯಾರು ಬಂದಿಲ್ಲ?
ಇಬ್ರು ಶೂಟಿಂಗ್ ಅಲ್ಲಿ ಇದ್ದಾರೆ.
ಅದಕ್ಕೆ ನಮ್ಮ ಮೋಕ್ಷ ಅಂತ ಬಂದಿಲ್ಲ, ಮೊದಲೇ ಗೊತ್ತಾಗಿದೆ ಅವ್ನಿಗೆ.
ನೆಕ್ಸ್ಟ್ ಈವೆಂಟಿಗೆ ಜಾಯ್ನ್ ಆಗ್ತಾರೆ.
ಅವನು ಬರ್ತಾನೆ ಬಿಡಿ ಅವ್ನು.
ಫೆಬ್ರವರಿ 14 ಪ್ರೇಮಿಗಳ ದಿನದಂದು ಬಿಡುಗಡೆ ಆಗ್ತಾ ಇರುವಂತ ಭುವನಂ ಗಗನಂ ಚಿತ್ರ ಪ್ರೀತಿಯನ್ನ ಪ್ರೇಮಿಸುವಂತ ಚಿತ್ರ, ಪ್ರೀತಿಯನ್ನ ಸಂಭ್ರಮಿಸುವಂತ ಚಿತ್ರ.
ಅವರೇ ಬಿಟ್ರೆ.
ಮತ್ತೊಮ್ಮೆ ಇಲ್ಲಿ ಬಂದಿರುವಂತಹ ಎಲ್ಲರ ಪರವಾಗಿ ಚಿತ್ರತಂಡಕ್ಕೆ ಅಭಿನಂದನೆಗಳು, ಹಾಗೆ ಶುಭವಾಗ್ಲಿ ಅಂತ ನಾವೆಲ್ಲರೂ ಕೂಡ ಶುಭಾಶಯಗಳನ್ನ ಸಲ್ಲಿಸ್ತಾ ಇದೀವಿ.